ಹೊಸ್ದಾಗಿ ಜಾಮೂನ್ ವಿತ್ ಐಸು ಮುದ್ದೆ ಇದ್ದಂಗಿದೆ, ಈ ಥರ ಎಲ್ಲ ಹೆಂಗೆ ಮಾಡ್ತೀರಾ, ಇಷ್ಟಪ್ಪ ನಾವೆಲ್ಲೂ ನೋಡೇ ಇಲ್ಲ, ಹೆಂಗೆ ಈ ಥರ ಎಲ್ಲ ಮಾಡ್ತೀರಾ ಅಂತ. ಸರ್ ಇದಕ್ಕೆ ಪಪ್ಪಾಯ, ಕರ್ಬೂಜ, ಪೈನಾಪಲ್ಲು, ದ್ರಾಕ್ಷಿ, ಆಪಲ್ಲು, ಬಾಳೆಹಣ್ಣು, ಮ್ಯಾಂಗೋ ಮತ್ತು ಸಪೋಟ ಹಾಕ್ತೀವಿ. ಫ್ರೂಟ್ ಸಲಾಡ್ ಇತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಒಂದು ಇಲ್ಲೊಂದು ಎರಡು ತಿಂಗಳಾಯಿತು ಸ್ಟಾರ್ಟ್ ಮಾಡಿ. ಕೊರೋನಾದಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ ಒಂದು ಮೂರು ವರ್ಷ. ಇವಾಗ ಬಂದು ಇಲ್ಲೊಂದು ಎರಡು ವರ್ಷ ಆಯಿತು ಸರ್ ಸ್ಟಾರ್ಟ್ ಮಾಡಿ. Jamun ice, fruit salad ice, normal fruit salad, Triveni ice, ಬಾದಾಮ್ ಕುಲ್ಫಿ, ಪಿಸ್ತಾ ಕುಲ್ಫಿ. ನಾವು ಒಂದು ನಾಲ್ಕು ವರ್ಷ ಹೋಟ್ಲಲ್ಲಿ ಕೆಲಸ ಮಾಡ್ದೋ. ಆವಾಗ ಸರಿಯಾಗಿ ನಮ್ಗೆ ಇದಾಗಲಿಲ್ಲ. ಆಮೇಲೆ ಇದು ವ್ಯಾಪಾರಕ್ಕೆ ಹಿಡ್ಕೊಂಡು ಇದೇ ಮಾಡ್ಕೊಂಡು ಬಂದಿದ್ದೀವಿ ಆವಾಗಿಂದನೂ. ನಮ್ಮ ಫ್ಯಾಮಿಲಿಯಿಂದ ನಮ್ಮ ತಮ್ಮ, ನಮ್ಮ ವೈಫು, ನಮ್ಮ ನಾದಿನಿ ಮನೇಲಿದ್ದಾರೆ. ಅವ್ರ ಮನೇಲಿ ನಮ್ಮ ಮಕ್ಕಳೆಲ್ಲ ನೋಡ್ಕೋತಾರೆ. ಅದರಿಂದ ನಾವು ಮಾಡ್ತಾ ಇರೋದು. ಇಲ್ಲಾಂದರೆ ಒಬ್ರ ಕೈಲಿ ಮಾಡೋಕ್ಕಾಗಲ್ಲ. ಇದು ಚೆನ್ನಾಗಿ ನಡೀತಾ ಇದೆ. ಸಮ್ಮರ್ ಅಲ್ವಾ, ಆ ಥರ ಆಲ್ಮೋಸ್ಟು ಈ ಥರ ಫ್ರೂಟ್ಸು ನೈಂಟಿ ನೈನ್ ಪರ್ಸೆಂಟ್ ಎಲ್ಲೂ ಸಿಗಲ್ಲ ಅಂದ್ಕೊಂಡಿದ್ದೀನಿ ನಾನು. ಬೇರೆ ಕಡೆ ಸಿಗ್ಬೋದು, ನಾವು ನೋಡಿಲ್ಲ ಸರ್. ಸೀಸನಬಲ್ಲು ಏನೇನು ಫ್ರೂಟ್ ಇರುತ್ತೆ ಅದೆಲ್ಲ ಹಾಕ್ತೀವಿ. ಮ್ಯಾಕ್ಸಿಮಮ್ ಅಂದ್ರೂ ಹತ್ತರಿಂದ ಹನ್ನೆರಡು ವೆರೈಟೀಸ್ ಇದ್ದೇ ಇರುತ್ತೆ. ಒಂದೊಂದು ದಿವಸ ಸೀಸನಲ್ಲಿ ಒಂದು ಹದಿನೈದು ವೆರೈಟೀಸ್ ಗಂಟ್ಲು ಹೋಗ್ಬಿಡುತ್ತೆ, ಹೇಳೋಕ್ಕಾಗಲ್ಲ. ಒಟ್ಟಲ್ಲಿ ಮ್ಯಾಕ್ಸಿಮಮ್ ಅಂದರೂ ಹತ್ತರಿಂದ ಹನ್ನೆರಡು ಇದ್ದೇ ಇರುತ್ತೆ ಎವ್ರಿ ಡೇ. ಅಂದರೆ ಇವತ್ತು ತಿಂದಿದ್ದು ಒಂದು ಫ್ರೂಟಾದ್ರು ಚೇಂಜ್ ಆಗ್ತಾ ಇರ್ತದೆ, ಎವ್ರಿ ಡೇ ಇದೇ ಇರಲ್ಲ, ಯಾವ್ದಾದ್ರು ಒಂದು ಚೇಂಜ್ ಆಗ್ತಾ ಇರ್ತದೆ. ಮೂಲತಃ ನಾಗಮಂಗ್ಲ, ಮಲ್ಲಸಂದ್ರ. ಇಲ್ಲಿಗೆ ಬಂದು ಆಯಿತು ಒಂದು ಇಪ್ಪತ್ತೊಂದು ವರ್ಷ ಆಯಿತು. ಈ ಬೆಂಗಳೂರು ಜೀವನ ಕೊರೋನಾದಲ್ಲಿ ಸಿಕ್ಕಾಪಟ್ಟೆ ಇದಾಗೋಯ್ತು. ಇವಾಗ ಪರವಾಗಿಲ್ಲ. ಒಂದು ಮೂರು ಜ್ಯೂಸ್ ಅಂಗಡಿ ಇತ್ತು ಆವಾಗೆಲ್ಲ, ಕೊರೋನಾದಲ್ಲಿ ಲಾಸ್ ಆಗೋಯ್ತು ಜಾಸ್ತಿ. ಇವಾಗ ಸ್ವಲ್ಪ ಇದು ಇದು ಫ್ರೂಟ್ಸ್ ತಿರ್ಗಾ ಇದು ನಿಲ್ಲಿಸ್ಬಿಟ್ಟಿದ್ದು ಅವಾಗ. ನಿಲ್ಲಿಸ್ಬಿಟ್ಟು ತಿರ್ಗಾ ಇನ್ನೇನು ಅಂಗಡಿಗಳು ಬಂಡವಾಳ ಹಾಕೋದು ಇದು ಮಾಡೋದ್ರ ಬದಲು ಅದಕ್ಕೆ ಈಗ ಹೊಸ್ದಾಗಿ ಫ್ರೂಟ್ಸ್ ಇದೇ ಇರಲಿ ಮಾಡಿ ಇದೇ ಮಾಡೋಣ ತೆಗಿ ಅಂತ ತಿರ್ಗಾ ಸ್ಟಾರ್ಟ್ ಮಾಡಿದ್ವಿ. ಈಗ ಕೊರೋನಾ ನಿಂತು ಇದಾದಮೇಲೆ ಎಲ್ಲೂ ಇಲ್ಲ ಈ ಥರ ಕಾನ್ಸೆಪ್ಟು. ಅದರಿಂದ ಒಂದು ಸ್ವಲ್ಪ ನಾವು ಚೇಂಜಸ್ ಮಾಡೋಣ, ಈ ಚೇಂಜಸ್ ಇರಲಿ ಅಂತ ಮಾಡಿದ್ದು. ಗೋವಾದಲ್ಲಿ ಸ್ವಲ್ಪ ಎಲ್ಲೂ ಡಿಫ್ರೆಂಟ್ ಆಗಿಲ್ವಲ್ಲ ಈ ಸೈಜಲ್ಲಿ, ಸ್ವಲ್ಪ ಜನಕ್ಕೂ ಜಾಸ್ತಿ ಇದಾಗಿ ಕೊಟ್ಟರೆ ಅವರು ಇಷ್ಟಪಡ್ತಾರೆ. ಅವರು ಒಂದು ಸ್ವಲ್ಪ ಚೆನ್ನಾಗಿ ದಪ್ಪಾಗಿದ್ದರೆ ಇಷ್ಟಪಡ್ತಾರೆ. ಈ ಥರ ಎಲ್ಲೂ ಸಿಗಲ್ಲ, ಎಲ್ಲ ಸ್ವಲ್ಪ ಸಣ್ಣ ಸೈಜ್ ಇರ್ತದೆ, ದುಡ್ಡು ವರ್ಕೌಟ್ ಮಾಡೋಕ್ಕೆ ನೋಡ್ತಾರೆ. ನಾವು ಒಂದು ಜಾಮೂನ್ ಹೋಗೋದ್ರ ಬದಲು ಐದು ಜಾಮೂನ್ ಹೋಯ್ತವೆ ಈ ಥರ ನಾವು ತೋರಿಸೋದ್ರಿಂದ, ನೀಟಾಗಿ ಕೊಟ್ಟು ಮಾಡೋದ್ರಿಂದ. ಹೇಳ್ತಾರೆ ಮುದ್ದೆ ಇದ್ದಂಗಿದೆ, ಈ ಇಷ್ಟಪ್ಪ ನಾವೆಲ್ಲೂ ನೋಡೇ ಇಲ್ಲ, ಹೆಂಗೆ ಈ ಥರ ಎಲ್ಲ ಮಾಡ್ತೀರಾ ಅಂತ. Fruit salad with ice, ಹಾಂ, ಇದು ಅರವತ್ತು ರೂಪಾಯಿ ಅಷ್ಟೇ. ಬೇರೆ ಕಡೆ ಆಲ್ಮೋಸ್ಟ್ ಎಲ್ಲೂ ಸಿಗಲ್ಲ, ಹೋಟ್ಲುಗಳಲ್ಲಿ ಬಿಟ್ಟರೆ fruit salad with ice cream ಈ ಥರ ಎಲ್ಲೂ ಎಲ್ಲೂ ಮಾಡಲ್ಲ ಸರ್. ಇದಕ್ಕೆ ಪಪ್ಪಾಯ, ಕರ್ಬೂಜ, ಪೈನಾಪಲ್ಲು, ದ್ರಾಕ್ಷಿ, ಆಪಲ್ಲು, ಬಾಳೆಹಣ್ಣು, ಮ್ಯಾಂಗೋ ಮತ್ತು ಸಪೋಟ ಹಾಕ್ತೀವಿ. ಈ ಡ್ರಾಗನ್ ಎಲ್ಲ ಆ್ಯಡ್ ಮಾಡ್ಬೋದು, ಅದೊಂದು ಸ್ವಲ್ಪ ಜಾಸ್ತಿ ಅಂಟ್ಕೊಂಡಂಗೆ ಅನ್ಸ್ಬಿಡುತ್ತೆ, ಅದರಿಂದ ಆ್ಯಡ್ ಮಾಡಲ್ಲ ಇದಕ್ಕೆ ಡ್ರಾಗನ್ನ ನಾವು. Sir Nagarbhavi B D A complex back side smart point opposite Arena sports ಅಂಗಡಿ ಇದೆ. ಆ ಸ್ಪೋರ್ಟ್ಸ್ ಅಂಗಡಿ ಮುಂದೆ ಇದೆ ನಮ್ಮ ಅಂಗಡಿ.